ಸೊ ಗೈಸ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ K studio Kannada Telegram ಮತ್ತು WhatsApp ಚಾನಲ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇವಾಗ ಕಲರ್ಸ್ ಕನ್ನಡ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಸೊ ಅದರಲ್ಲಿ ಯಾರು ಎಲ್ಲಿ ಹೇಗೆ ಎಡವಿದ್ರು ಅಂತ, ಸೊ ಯಾರು ಎಲ್ಲಿ ಎಡುತ್ತಿದ್ದಾರೆ, ಏನು ಕತೆ ಅಂತ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಜೊತೆಗೆ ನನಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿರ್ಬೇಕಾದ್ರೆ ತುಂಬ ಕ್ಲಿಯರಾಗಿ ಕಾರ್ತಿಕ್ ಅವರು ಲೈವಲ್ಲಿ ತುಂಬ ಚೆನ್ನಾಗಿ ಎಡುತ್ತಾ ಇದ್ದಾರೆ ಅನ್ನೋಂಥದ್ದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಅದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಬರುತ್ತೆ, ಮಾತಾಡೋಣ ಅದರಲ್ಲಿ, ಓಕೆನಾ? ಆ್ಯಂಡ್ ಇವಾಗ ಸದ್ಯಕ್ಕೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ನೋಡ್ಕೊ ಬನ್ನಿ, ಇಂಟ್ರೆಸ್ಟಿಂಗ್ ವಿಷಯ ಇದೆ, ಮಾತಾಡೋಣ.
ಮನೆಯ ಎಲ್ಲಾ ಸದಸ್ಯರು ಈ ವಾರದ ಕ್ಯಾಪ್ಟನ್ಸಿ ಓಟದಿಂದ ಒಬ್ಬರನ್ನು ಹೊರಗಿಡಬೇಕು.
ವರ್ತೂರ್ ಸಂತೋಷ್ ಮೈಕಲ್ ಅವರು ಕ್ಯಾಪ್ಟನ್ ಅವ್ರಿಗೆ ಒಂಚೂರು ಮರ್ಯಾದೆ ಕೊಡ್ಲಿಲ್ಲ, ಅವ್ರು ಹೇಳಿದ ಕೆಲಸನ ಮಾಡ್ಲಿಲ್ಲ.
ತನಿಷಾ ಕ್ಯಾಪ್ಟನ್ಸಿ ತುಂಬಾ ಸ್ಟ್ರಿಕ್ಟ್ ಆಗಿತ್ತು.
ತನಿಷಾನೇ
ತುಂಬಾ ರೂಡ್ ಆಗಿ ಬರೀ ಶಿಕ್ಷೆ ಕಡೆನೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರು.
ಈ ಟಾಸ್ಕ್ಗಳಲ್ಲಿ ನಿರ್ಧಾರ ಅಂತ ತಗೋಬೇಕಾದ್ರೆ ಎಲ್ಲಿ ಎಡವಿದ್ರಿ ಅಂತ ನನ್ಗನ್ಸುತ್ತೆ.
ಎಡವೋದ್ರ ಬಗ್ಗೆ ಯಾರೋ ಒಬ್ರು ಹೇಳಿದ್ರಿ, ಯಾರ್ಯಾರು ಎಲ್ಲೆಲ್ಲಿ ಎಡವಿದೀರಾ, ಎಷ್ಟು ಚೆನ್ನಾಗಿ ಎಡವಿದೀರಾ ಅನ್ನೋದು ಎಲ್ರಿಗೂ ಕಾಣೋ ಹಂಗೆ ಎಡವಿದೀರಾ, ಸೊ ತಲೆಯಲ್ಲಿ ಇಟ್ಕೊಳ್ಳಿ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಪ್ರೋಮೋ ನೋಡೋಲ್ಲ, ಏನಿಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ತನಿಷಾ ವಿರುದ್ಧ ಎಲ್ಲರೂ ಕೂಡ ಸಂಚಾಗ್ತಿದ್ದಾರಾ ಅಥವಾ? ಬಟ್ ತನಿಷಾ ಏನು ಕೇರ್ ಮಾಡಲ್ಲ, ಮೊದಲೇ ಬೆಂಕಿ. ನೋಡುವ, ಎಲ್ಲರೂ ಕೂಡ ಅವರ ವಿರುದ್ಧನೇ ಮಾತಾಡ್ತಿದ್ದಾರೆ.
ಮನೆಯ ಎಲ್ಲಾ ಸದಸ್ಯರು ಈ ವಾರದ ಕ್ಯಾಪ್ಟನ್ಸಿ ಓಟದಿಂದ ಒಬ್ಬರನ್ನು ಹೊರಗಿಡಬೇಕು.
ವರ್ತೂರ್
ಸೊ ಇಲ್ಲಿ ವರ್ತೂರ್ ಸಂತೋಷ್ ಅವ್ರನ್ನ ಸಂಗೀತ ಅವರು ಇದು ಮಾಡ್ತಿದ್ದಾರೆ, ಬಣ್ಣ ಇದು ಬಿದ್ದು ಬಡಿತಿರೋಂಥದ್ದು. ಬಟ್ ವಾಯ್ಸು ನಮ್ರತ, ಸೊ ಇಬ್ಬರು ಅವ್ರ ಹೆಸರು ತಗೊಂಡಿದ್ದಾರೆ.
ಸಂತೋಷ್ ಮೈಕಲ್ ಅವರು ಕ್ಯಾಪ್ಟನ್.
ಸೊ ಇಲ್ಲಿ ಯಾರೊಂದು ಗೊತ್ತಾಗ್ತಿಲ್ಲ ಕೈ, ಮೇ ಬಿ ತುಕಾಲಿನ ಅಥವಾ ಯಾರು ಇನ್ನೊಬ್ರು ಯಾರೋ ಗೊತ್ತಿಲ್ಲ, ವಿನಯನ ಯಾರೋ ಅಂತ. ಬಟ್ ಮೈಕಲ್ ಹೆಸರು ತಗೊಂಡಿರೋದು ಸಂಗೀತ ಇರು ತನಿಷಾ, ಬಟ್ ಇಲ್ಲಿ ಬೆಳೀತಿರೋದು ಬೇರೆ ಯಾರೋ ಎಲ್ಲೋ ಕಲರ್ ಹಾಕಿರೋರು.
ಅವ್ರಿಗೆ ಒಂಚೂರು ಮರ್ಯಾದೆ ಕೊಡ್ಲಿಲ್ಲ, ಅವ್ರು ಹೇಳಿದ ಕೆಲಸನ
ಸೊ ಇದಂತೂ ನಿಜ, ಅದು ಪೋಸ್ಟ್ಗಳು ಕೂಡ ತುಂಬ ವೈರಲ್ ಆಗಿತ್ತು. ಆ್ಯಂಡ್ ಈ ವಾರ ಮೈಕಲ್ಲೇ ಹೋಗ್ಬೋದು ಅಂತೆಲ್ಲ ನಾವೆಲ್ಲ ಅನ್ಕೋತಿದ್ವಿ, ನೋಡೋಣ.
ಮಾಡ್ಲಿಲ್ಲ.
ತನಿಷಾ
ತನಿಷಾನೇ
ಸೊ ನಮ್ಮ ಮೈಕಲ್ಲು ಮತ್ತು ಕಾರ್ತಿಕ್ ಅವರು ಇಬ್ಬರು ಕೂಡ ತನಿಷಾ ಹೆಸರು ತಗೊಂಡಿದ್ದಾರೆ, ಯಾಕಂದ್ರೆ ಗೊತ್ತಲ್ಲ,
ಕ್ಯಾಪ್ಟನ್ಸಿ ತುಂಬಾ ಸ್ಟ್ರಿಕ್ಟ್ ಆಗಿತ್ತು.
ತುಂಬಾ ರೂಡ್ ಆಗಿ ಬರೀ ಶಿಕ್ಷೆ ಕಡೆ
ಯಾ ಮೇ ಬಿ ತುಕಾಲಿ ಅವರು ತಗೊಂಡಿರೋದು ಮೈಕಲ್ ಹೆಸರನ್ನ.
ಕಾನ್ಸಂಟ್ರೇಟ್ ಮಾಡ್ತಾ ಇದ್ರು.
ಈ ಟಾಸ್ಕ್ಗಳಲ್ಲಿ ನಿರ್ಧಾರ ಅಂತ ತಗೋಬೇಕಾದ್ರೆ ಎಲ್ಲಿ ಎಡವಿದ್ರಿ ಅಂತ ನನ್ಗನ್ಸುತ್ತೆ.
ಸೊ ಇಷ್ಟು ಇಷ್ಟು ಮಾತುಗಳಾಗಿತ್ತು. ಸ್ಟ್ರಿಕ್ಟ್ ಆಗಿದ್ದಾರೆ, ತುಂಬ ದಬ್ಬಾಳಿಕೆ ಇತ್ತು ಅನ್ನೋ ರೀತಿ, ಜೊತೆಗೆ ಎಡಗಿದ್ರಿ ಎಲ್ಲಿ ಎಡಗಿದ್ರಿ ಅಂತ ನಿಮ್ಗೆ ಗೊತ್ತು ಅಂತ. ಸೊ ಕಾರ್ತಿಕ್ ಅವ್ರಿಗೆ ಯೂಸ್ ಮಾಡಿರೋದು, ಕಾರ್ತಿಕ್ ಅವ್ರಿಗೆ ಕೌಂಟರ್ ಡೈಲಾಗ್ ಕೊಟ್ಟಿರೋದು ಅಂತ ಅನ್ಕೋತೀನಿ ಆಗಿದ್ರೆ.
ಎಡವೋದ್ರ ಬಗ್ಗೆ ಯಾರೋ ಒಬ್ರು ಹೇಳಿದ್ರಿ, ಯಾರ್ಯಾರು ಎಲ್ಲೆಲ್ಲಿ ಎಡವಿದೀರಾ, ಎಷ್ಟು ಚೆನ್ನಾಗಿ ಎಡವಿದೀರಾ ಅನ್ನೋದು ಎಲ್ರಿಗೂ ಕಾಣೋ ಹಂಗೆ ಎಡವಿದೀರಾ, ಸೊ ತಲೆಯಲ್ಲಿ ಇಟ್ಕೊಳ್ಳಿ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಬೆಂಕಿ ಗುರು, ಸೀರಿಯಸ್ಲಿ ಬೆಂಕಿ, ಮುಖ ಮುಖ ಕೊಡೋಂಗೆ ಮಾತಾಡೋದು ಬೆಂಕಿ, ಚೆನ್ನಾಗಿದೆ ಒಂಥರ. ಸೊ ನೋಡೋಣ ಏನಾಗಿದೆ ಏನು ಕತೆ ಅಂತ ನಿಮ್ಗೆ ಅನಿಸುತ್ತೆ ಗೈಸ್. ಸೊ ಇಲ್ಲಿ ಮೇನಾಗಿ ಹೇಳಬೇಕು ಅಂದರೆ ತನಿಷ್ ಅವ್ರನ್ನೇ ಆರಾಮಾಗಿ ಎಲ್ಲರೂ ಕೂಡ ನಾಮಿನೇಟ್ ಮಾಡೋರು ನಡೆಯುತ್ತೆ. ರೀಸನ್ ಇಷ್ಟೇ, ಕ್ಯಾಪ್ಟನ್ ಆಗಿದ್ದಾರೆ ಆಲ್ರೆಡಿ. ಸೊ ಇವಾಗಲೂ ಕ್ಯಾಪ್ಟನ್ ಆಗಿದ್ದಾರೆ ಹಾಗೆ ಅಂತ ಹೇಳಿ ಕೊಟ್ಟರು ಆಗುತ್ತೆ. ಬಟ್ ಕೆಲವೊಂದು ವಿಷಯದಲ್ಲಿ ಅವ್ರಿಗೆ ಇಷ್ಟ ಆಗಿಲ್ಲ ಅನ್ನೋದು ಪರ್ಸ್ನಲ್ ರೀಸನ್ ಆಗಿ ಬರ್ತಾ ಇದೆ. ಬಟ್ ಅದು ಅಕ್ಸೆಪ್ಟ್ ಮಾಡುವಂಥದ್ದೇ, because ಅವ್ರಿಗೆ ಇಷ್ಟ ಆಗಿರಲ್ಲ. ಈಗ ಕಾರ್ತಿಕ್ ಅವ್ರಿಗೆ ಕೊಟ್ಟರು, ಸೊ ಅದು ಅವ್ರಿಗೆ ಇಷ್ಟ ಆಗಿಲ್ಲ. ಮೈಕಲ್ಗೆ ರಿಸ್ಟ್ರಿಕ್ಷನ್ ಅಂತ ಅನ್ಸೋಕೆ ಸ್ಟಾರ್ಟ್ ಆಯಿತು. ಅದು ಫೈನ್, ಬಟ್ ಕೆಲಸ ಹೇಳೋದು ಅವ್ರ ಜವಾಬ್ದಾರಿ ಆಗಿತ್ತು, ಇರಲಿ, ಅಲ್ಲಿಗೆ ಕ್ಯಾರೆಕ್ಟರ್ ಅವ್ರದ್ದೇ ಹೋಗೋದು. ಇಂದು ಕಲೆ ಅವ್ರಿಗೆ ಸ್ವಲ್ಪ ಬೇಜಾರಾಯಿತು. ಕಾರಣ ನಿಮಗೆ ಗೊತ್ತಲ್ಲ, ಅವರು ಹೇಳಿದ್ರು ರೀಸನ್ ಕೊಡಲಿ, ಕೊಡೋ ರೀಸನ್ ಕಟ್ಟಾಗಿಲ್ಲ ಅನ್ನೋದು ಅವ್ರ ಉದ್ದೇಶ. ಸೊ ನಿಮಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.